ಮಾನವರಿಗಾಗಿ ಶಿಲುಬೆಯ ಮೇಲೆ ಕ್ರೂಜಿಸಲ್ಪಟ್ಟ ನಮ್ಮ ಕರ್ತನಾದ ದೇವರಿಗೆ ಮಹಿಮೆಯಾಗಲಿ. ನಿಮ್ಮೆಲ್ಲರಿಗೆ ಕರ್ತನಿಂದ ಕೃಪೆಯುಂಟಾಗಲಿ. ಕ್ರಿಸ್ತನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಒಂದು ವಾಕ್ಯದ ಅಥವಾ ಒಂದು ವಿಷಯದ ಸಾರಾಂಶವನ್ನು ತಿಳಿಯುವಂಥ ಈ ಶೀರ್ಷಿಕೆಗೆ ನಾನು ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತೇನೆ. ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ 7 ಮಾತುಗಳನ್ನು ಆಡಿದನು. ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ 7 ಮಾತುಗಳನ್ನು ಆಡಿದನು ಮತ್ತು ಆ ಮಾತುಗಳು ಏನೇನು ಎಂಬುದಾಗಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಶಿಲುಬೆ ಮೇಲೆ ಯೇಸು ಸ್ವಾಮಿ 7 ಮಾತುಗಳನ್ನು ಆಡಿದರು. ಅದಕ್ಕೆ ಸಪ್ತ ನುಡಿಗಳೆಂಬುದಾಗಿ ಕರೆಯಲಾಗುತ್ತೆ, ಸಪ್ತ ನುಡಿಗಳೆಂಬುದಾಗಿ. ಯೇಸು ಸ್ವಾಮಿ ಶಿಲುಬೆ ಮೇಲೆ ಆಡಿದಂಥ ಮಾತುಗಳು ನಮ್ಮೆಲ್ಲರಿಗೂ ಕೂಡ ಸಹಜವಾಗಿ ಗೊತ್ತಿದೆ, ತಿಳಿದಿದೆ. ಆದರೆ ಯೇಸು ಕ್ರಿಸ್ತನು ಶಿಲುಬೆಗೆ ಹಾಕಲ್ಪಟ್ಟು ನಂತರ ಆತನನ್ನು ಶಿಲುಬೆಯಿಂದ ಕೆಳಗೆ ಇಳಿಸುವವರೆಗೂ ಕೆಲವು ಘಟನೆಗಳಾದವು. ಪ್ರಾಮುಖ್ಯವಾಗಿ ಕ್ರೈಸ್ತರು ತಿಳಿಯಲೇಬೇಕಾದಂತಹ ಕೆಲವು ಪ್ರಾಮುಖ್ಯವಾದಂತಹ ಘಟನೆಗಳಾದವು. ಆ ಸಂಗತಿಗಳು ಏನು ಎಂಬುದಾಗಿ ನಾವೆಲ್ಲರೂ ಕೂಡ ಈ ಒಂದು ವಿಡಿಯೋದ ಮೂಲಕವಾಗಿ ತಿಳಿದುಕೊಳ್ಳೋಣ ಬನ್ನಿ. ಯೇಸು ಸ್ವಾಮಿ ಶಿಲುಬೆಯ ಮೇಲೆ 7 ಮಾತುಗಳನ್ನಾಡಿದರು. ಆದರೆ ಶಿಲುಬೆಯ ಮೇಲೆ 5 ಘಟನೆಗಳು ಸಂಭವಿಸಿದವು. ಶಿಲುಬೆ ಮೇಲೆ ಯೇಸು ಕ್ರಿಸ್ತನು ಇರುವಾಗ 5 ಘಟನೆಗಳು ಸಂಭವಿಸಿದವು. ಆ ಘಟನೆಗಳು ಯಾವುವು ಎಂಬುದಾಗಿ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಸಂಭವಿಸಿದಂತಹ ಆ 5 ಘಟನೆಗಳಲ್ಲಿ ಮೊದಲನೇದಾಗಿ ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಇರುವಾಗ ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ 45ನೇ ವಚನದಲ್ಲಿ ನಾವು ನೋಡುತ್ತೇವೆ. ಅಲ್ಲಿ ಮಧ್ಯಾಹ್ನ 12 ಗಂಟೆಯಿಂದ 3 ಗಂಟೆಯವರೆಗೂ ಆ ದೇಶದ ಮೇಲೆಲ್ಲ ಕತ್ತಲೆ ಕವಿಯಿತು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುತ್ತೇವೆ. ಮಧ್ಯಾಹ್ನ 12 ಗಂಟೆಯಿಂದ 3 ಗಂಟೆಯವರೆಗೂ ಆ ದೇಶದ ಮೇಲೆ ಏನಾಯಿತು? ಕತ್ತಲೆ ಕವಿಯಿತು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಈ ಕತ್ತಲೆ ಏನನ್ನು ಸೂಚಿಸುವಂಥದ್ದಾಗಿದೆ? ಇದು ಅಲ್ಲಿ ನೆರೆದು ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೆ ಒಂದು ಬಹು ವಿಶೇಷವಾದಂಥ ಒಂದು ಸಂಕೇತವಾಗಿತ್ತು, ಒಂದು ಸೂಚನೆಯಾಗಿತ್ತು, ತಿಳಿದುಕೊಳ್ಳಬೇಕಾದಂಥ ಒಂದು ಸೂಚನೆಯಾಗಿತ್ತು. ಯಾವ ವ್ಯಕ್ತಿಯೂ ಕೂಡ ಸತ್ತಾಗ ಅಥವಾ ಸಾಯುವಂಥ ಪರಿಸ್ಥಿತಿಯಲ್ಲಿರುವಾಗ ಇಂಥ ಘಟನೆ ಚರಿತ್ರೆಯಲ್ಲಿ ಸಂಭವಿಸಿದ್ದು ಇಲ್ಲ. ಈಗ ನಾವು ಕೇಳೋದಕ್ಕೆ ಇರತಕ್ಕಂಥ ಈ 5 ಘಟನೆಗಳು ಚರಿತ್ರೆಯಲ್ಲಿ ಯಾವ ವ್ಯಕ್ತಿಯು ಸಾಯುವಾಗ ಅಥವಾ ಸತ್ತಾಗ ಸಂಭವಿಸಿದ್ದು ಚರಿತ್ರೆಯಲ್ಲಿ ಇಲ್ಲ. ಅಲ್ಲಿ ಕತ್ತಲೆ ಕವಿಯಿತು ಎಂಬುದಾಗಿ ಸುಮಾರು 12 ಗಂಟೆಯಿಂದ 3 ಗಂಟೆಯವರೆಗೂ ಕತ್ತಲೆ ಕವಿಯಿತು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಇದು ಒಂದು ಸೂಚನೆಯಾಗಿದೆ. ಏನು ಸೂಚನೆಯಾಗಿದೆ?
ಮಾನವರ ಈ ಕತ್ತಲೆ ಮೊದಲನೇದಾಗಿ ಏನನ್ನು ಸೂಚಿಸ್ತದಂದರೆ, ಈ ಕತ್ತಲೆಯು ಮಾನವರ ಒಂದು ಅಂಧಕಾರವನ್ನು ಇದು ಸೂಚಿಸುವಂಥದ್ದಾಗಿದೆ. ಈ ಕತ್ತಲೆ ಮಾನವರ ಒಂದು ಅಂಧಕಾರವನ್ನು ಸೂಚಿಸುವಂಥದ್ದಾಗಿದೆ. ಮಾನವರನ್ನ ಕತ್ತಲೆಯೊಳಗಿಂದ ಕರ್ತನಾದ ಯೇಸು ಕ್ರಿಸ್ತನು ಬೆಳಕಿನೆಡೆಗೆ ನಡೆಸಿದನು ಅಥವಾ ದೇವರ ಬಳಿಗೆ ನಡೆಸಿದನು ಎಂಬ ಒಂದು ಮಹಾ ಸೂಚನೆ ಇದಾಗಿತ್ತು ಎಂಬುದಾಗಿ ನಾವು ನೋಡುವವರಾಗಿದ್ದೇವೆ. ಹೌದು ಪ್ರಿಯರೇ, ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಕುರುಜಿಸಲ್ಪಟ್ಟಾಗ ಕತ್ತಲೆ ಕವಿಯಿತು. ಈ ಕತ್ತಲೆ ಏನನ್ನು ಸೂಚಿಸುವಂಥದ್ದಾಗಿದೆ? ಮಾನವರ ಒಂದು ಅಂಧಕಾರವನ್ನು ಸೂಚಿಸುವಂಥದ್ದಾಗಿದೆ. ಮಾನವರ ಅಂಧಕಾರದಿಂದ ಕರ್ತನಾದ ಯೇಸು ಕ್ರಿಸ್ತನು ಬೆಳಕಿನ ಕಡೆಗೆ ಅಥವಾ ದೇವರ ಕಡೆಗೆ ನಮ್ಮನ್ನು ನಡೆಸಿದ್ದಂಥ ಒಂದು ಸೂಚನೆ ಇದು ಆಗಿತ್ತು ಎಂಬುದಾಗಿ ನಾವು ನೋಡುವವರಾಗಿದ್ದೇವೆ. ಕರ್ತನಾದ ದೇವರಿಗೆ ಮಹಿಮೆಯುಂಟಾಗಲಿ. ಮತ್ತು ಎರಡನೆಯ ಒಂದು ಘಟನೆಯ ಕುರಿತಾಗಿ ನಾವು ನೋಡುವುದಾದರೆ, ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ 51 ವಚನದಲ್ಲಿ, ಆಗ ಇಗೋ ದೇವಾಲಯದ ತೆರೆಯು ಮೇಲಿಂದ ಕೆಳಗಿನವರೆಗೂ ಹರಿದು ಎರಡು ಭಾಗವಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಹೌದು, ಎರಡನೆಯ ಘಟನೆಯ ಕುರಿತಾಗಿ ನಾವು ನೋಡುತ್ತಿದ್ದೇವೆ. ಇಗೋ ದೇವಾಲಯದ ತೆರೆಯು ಮೇಲಿಂದ ಕೆಳಗಿನವರೆಗೂ ಹರಿದು ಎರಡು ಭಾಗವಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಏನು ಇದರ ಅರ್ಥ? ಇದರ ಒಂದು ಸಾರಾಂಶವು ಏನಾಗಿದೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುವುದಾದರೆ, ವಿಮೋಚನಕಾಂಡ 26ನೇ ಅಧ್ಯಾಯ 31ರಿಂದ 33 ವಚನಗಳಲ್ಲಿ, ಈ ಮೂರು ವಚನಗಳಲ್ಲಿ ನಾವು ನೋಡುತ್ತೇವೆ ಪರಿಶುದ್ಧ ಸ್ಥಳ ಮತ್ತು ಅತಿ ಪರಿಶುದ್ಧವಾದಂಥ ಸ್ಥಳ. ಈ ಒಂದು ಪರದೆಯು ಏನನ್ನು ಸೂಚಿಸುವಂಥದ್ದಾಗಿತ್ತು, ಈ ಒಂದು ತೆರೆಯು ಏನನ್ನು ಸೂಚಿಸುವಂಥದ್ದಾಗಿತ್ತು ಎಂಬುದಾಗಿ ನಾವು ನೋಡುವುದಾದರೆ, ಪರಿಶುದ್ಧ ಮತ್ತು ಅತಿ ಪರಿಶುದ್ಧ ಸ್ಥಳದ ನಡುವೆ ಇರ್ತಕ್ಕಂಥ ಈ ಒಂದು ತೆರೆಯು, ಈ ತೆರೆಯು ಯಾವ ವ್ಯಕ್ತಿಯು ಅತಿ ಪರಿಶುದ್ಧವಾದಂಥ ಸ್ಥಳಕ್ಕೆ ಪ್ರವೇಶಿಸಿದ ಹಾಗೆ ಪರಿಶುದ್ಧ ಮತ್ತು ಅತಿ ಪರಿಶುದ್ಧ ಸ್ಥಳದ ನಡುವೆ ಇಡಲ್ಪಟ್ಟಿತ್ತು. ಸೊ ಇದರ ಒಳಗಡೆ ಹೋಗಬೇಕಾದ್ರೆ ಕೆಲವು ನಿಯಮಗಳು ಧರ್ಮಶಾಸ್ತ್ರದಲ್ಲಿ ಉಂಟು. ಈ ಒಂದು ಪರದೆಯು ಏನನ್ನು ಸೂಚಿಸುವಂಥದ್ದಾಗಿತ್ತಂದರೆ, ಒಬ್ಬ ವ್ಯಕ್ತಿಯು ನೇರವಾಗಿ ದೇವರ ಬಳಿಗೆ ಬರುವುದಕ್ಕೆ ಆಗುವುದಿಲ್ಲ ಎಂಬುವಂಥದ್ದನ್ನು ಇದು ಸೂಚಿಸುವಂಥದ್ದಾಗಿತ್ತು. ಆದರೆ ಕರ್ತನಾದ ಯೇಸು ಕ್ರಿಸ್ತನ ಮರಣದ ಮೂಲಕವಾಗಿ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮರಣದ ಮೂಲಕವಾಗಿ ಈ ಪರದೆಯು ಏನಾಯಿತು? ಹರಿಯಲ್ಪಟ್ಟಿತ್ತು. ಈ ತೆರೆಯು ಹರಿಯಲ್ಪಟ್ಟಿತ್ತು ಎಂಬುದಾಗಿ ನಾವು ನೋಡುತ್ತೇವೆ. ಮೇಲಿಂದ ಕೆಳಗಿನವರೆಗೂ ಹರಿಯಲ್ಪಟ್ಟಿತ್ತು ಎಂಬುದಾಗಿ ನೋಡುತ್ತೇವೆ. ಈ ಅರ್ಥ ಏನೆಂದರೆ, ಪ್ರತಿಯೊಬ್ಬ ಮನುಷ್ಯನು ದೇವರ ಒಂದು ಸಮಕ್ಷಮದಲ್ಲಿ ಅಥವಾ ದೇವರ ಬಳಿಗೆ ಅಥವಾ ದೇವರ ಪ್ರಸನ್ನತೆಯೊಳಗೆ ಆರಾಮವಾಗಿ ಪ್ರವೇಶಿಸಬಹುದು ಎಂಬುದಾಗಿ ಇದು ಸೂಚಿಸುವಂಥದ್ದಾಗಿದೆ. ಕರ್ತನಾದ ಯೇಸು ಕ್ರಿಸ್ತನ ಮರಣದ ಮೂಲಕವಾಗಿ ಪ್ರತಿಯೊಬ್ಬ ಮನುಷ್ಯನು ನೇರವಾಗಿ ದೇವರ ಪ್ರಸನ್ನತೆಯಲ್ಲಿ ಸೇರಬಹುದಾಗಿದೆ. ಎಂಥ ಒಂದು ಅದ್ಭುತ ಕಾರ್ಯವನ್ನು ದೇವರು ನಮ್ಮ ಜೀವಿತದಲ್ಲಿ ಮಾಡಿದ್ದಾನೆ ನೋಡಿ. ದೇವರಿಗೆ ಮಹಿಮೆಯಾಗಲಿ. ಕೆಲವರು ಅಂದುಕೊಳ್ಳುತ್ತಾರೆ ನಮ್ಮ ಜೀವಿತದಲ್ಲಿ ದೇವರ ಅದ್ಭುತ ಮಾಡೇ ಇಲ್ಲ ಎಂಬುದಾಗಿ. ಆದರೆ ಇದಕ್ಕಿಂತ ಉನ್ನತವಾದಂಥ ಒಂದು ಅದ್ಭುತ ಇದೆಯಾ? ಇಲ್ಲ. ಕರ್ತನಾದ ಯೇಸು ಕ್ರಿಸ್ತನು ಎಂಥ ಅದ್ಭುತವನ್ನು ಮಾಡಿದ್ದಾರೆ. ಮನುಷ್ಯನು ನೇರವಾಗಿ ದೇವರ ಬಳಿಗೆ ಪ್ರವೇಶಿಸುವಂಥ ಒಂದು ಅದ್ಭುತವನ್ನು ದೇವರು ಮಾಡಿದ್ದಾನೆ. ಕರ್ತನಿಗೆ ಮಹಿಮೆಯಾಗಲಿ. ಆಮೇನ್. ಹಾಗೆ ಮೂರನೇದಾಗಿ, ಮೂರನೇ ಘಟನೆಯ ಕುರಿತಾಗಿ ನಾವು ನೋಡುವುದಾದರೆ ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ 52ನೇ ವಚನದಲ್ಲಿ, ಭೂಮಿಯು ಅದರಿತು, ಬಂಡೆಗಳು ಸೀಳಿ ಹೋದವು ಎಂಬುದಾಗಿ. ಭೂಮಿಯು ಅದರಿತು, ಬಂಡೆಗಳು ಸೀಳಿ ಹೋದವು ಎಂಬುದಾಗಿ ನಾವು ನೋಡುತ್ತೇವೆ. ಅಂದರೆ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಪ್ರಾಣ ಕೊಟ್ಟಾಗ ಭೂಕಂಪವಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಚರಿತ್ರೆಯಲ್ಲಿ ಯಾವ ವ್ಯಕ್ತಿಯು ಸತ್ತಾಗ ಇಂಥ ಘಟನೆ ಸಂಭವಿಸಿದ್ದು ಇಲ್ಲ. ಆದರೆ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಪ್ರಾಣವನ್ನು ಕೊಟ್ಟಾಗ ಇದು ಯಹೂದ್ಯರಿಗೆ ಮತ್ತು ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಮಾನವ ಜನರಿಗೆ ಇದು ಒಂದು ಮಹಾ ಸೂಚನೆ ಇದಾಗಿತ್ತು. ಭೂಕಂಪ ಇದು ಸಾಧಾರಣವಾಗಿ ಯಹೂದ್ಯ ಧರ್ಮಶಾಸ್ತ್ರದ ಪ್ರಕಾರ ಅಥವಾ ಯಹೂದಿಗಳ ಅನಿಸಿಕೆ ಅಭಿಪ್ರಾಯಗಳ ಪ್ರಕಾರವಾಗಿ ಇಂಥ ಒಂದು ಘಟನೆ ಸಂಭವಿಸುವಾಗ ದೇವರ ಒಂದು ರೌದ್ರ ಅದು ಸೂಚಿಸುವಂಥದ್ದು ಆಗಿತ್ತು ಎಂಬುದಾಗಿ ನಾವು ನೋಡುತ್ತೇವೆ. ಈ ಭೂಕಂಪದಿಂದಲೂ ಕೂಡ ಯಹೂದಿಗಳು ಈತನು ದೇವರ ಕುಮಾರನಾಗಿದ್ದನೆಂಬುದಾಗಿ ತಿಳಿಯದೆ ಅವರು ಅಲ್ಲಗಳೆಯುವುದನ್ನು ನಾವು ನೋಡುತ್ತೇವೆ ಪ್ರಿಯರೇ. ಈ ಭೂಕಂಪವು ಮಹಾ ಸೂಚನೆಯಾಗಿದೆ. ಆದರೆ ಇದನ್ನು ಅರಿಯದೆ ಮಾನವ ಜನಾಂಗ ನಡೆಯುತ್ತೆ ಎಂಬುದಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಹೌದು, ಉನ್ನತನಾಗಿರುವ ದೇವರನ್ನೇ ಶಿಲುಬೆಗೆ ಹಾಕಿ ಆತನನ್ನು ಸಾಯಿಸಿದ್ರೆಂಬುದಾಗಿ ನಾವು ನೋಡುತ್ತೇವೆ. ದೇವರಿಗೆ ಮಹಿಮೆಯಾಗಲಿ. ಮತ್ತು ನಾಲ್ಕನೆಯ ಘಟನೆಯ ಕುರಿತಾಗಿ ನಾವು ನೋಡಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 19ನೇ ಅಧ್ಯಾಯ 31ರಿಂದ 36 ವಚನಗಳಲ್ಲಿ ನಾವು ನೋಡುತ್ತೇವೆ. ಆ ಹೊತ್ತು ಸೌರಣೆಯ ದಿವಸವಾಗಿದ್ದರಿಂದ ಯಹೂದ್ಯರು ಸಬ್ಬತ್ ದಿನದಲ್ಲಿ ಶವಗಳು ಶಿಲುಬೆಯ ಮೇಲೆ ಇರಬಾರದೆಂದು ಪಿಲಾತನನ್ನು ಅವರ ಕಾಲುಗಳನ್ನು ಮುರಿಸಿ ಅವರನ್ನು ತೆಗೆಸಿ ಹಾಕಬೇಕೆಂಬುದಾಗಿ ಕೇಳಿಕೊಂಡರು. ಯಾಕೆಂದರೆ ಆ ಸಬ್ಬತ್ ದಿನವು ಬಹು ವಿಶೇಷವಾದದ್ದು. ಆದುದರಿಂದ ಸಿಪಾಯಿಗಳು ಬಂದು ಮೊದಲನೆಯವನ ಕಾಲುಗಳನ್ನು ಅವನ ಜೊತೆಯಲ್ಲಿ ಶಿಲುಬೆಗೆ ಹಾಕಿಸಿಕೊಂಡಿದ್ದ ಮತ್ತೊಬ್ಬನ ಕಾಲುಗಳನ್ನು ಮುರಿದರು.
ಆದರೆ ಯೇಸುವಿನ ಬಳಿಗೆ ಬಂದಾಗ ಆತನು ಆಗಲೇ ಸತ್ತಿರುವುದನ್ನು ಅವರು ಕಂಡು ಆತನ ಕಾಲುಗಳನ್ನು ಮುರಿಯಲಿಲ್ಲ. ಆದರೂ ಸಿಪಾಯಿಗಳಲ್ಲಿ ಒಬ್ಬನು ಈಟಿಯಿಂದ ಆತನ ಪಕ್ಕೆಯನ್ನು ತಿವಿದನು. ತಿವಿದ ಕೂಡಲೇ ರಕ್ತವು ನೀರು ಹೊರಟಿತು. ಅದನ್ನು ಕಂಡವನೇ ಸಾಕ್ಷಿ ಹೇಳಿದ್ದಾನೆ. ಅವನ ಸಾಕ್ಷಿ ಸತ್ಯವೇ, ತಾನು ಹೇಳುವುದು ಸತ್ಯವೆಂದು ಅವನು ಬಲ್ಲನು. ನೀವು ಸಹ ನಂಬಬೇಕೆಂದು ಇದನ್ನು ಹೇಳಿದ್ದಾನೆ. ಯಾಕೆಂದರೆ ಆತನ ಒಂದು ಎಲುಬನ್ನಾದರೂ ಮುರಿಯಕೂಡದು ಎಂದು ಶಾಸ್ತ್ರದಲ್ಲಿ ಬರೆದ ಮಾತು ನೆರವೇರುವಂತೆ ಇದಾಯಿತು. ದೇವರಿಗೆ ಮಹಿಮೆಯಾಗಲಿ. ಕರ್ತನಾದ ಯೇಸು ಕ್ರಿಸ್ತನ ಕುರಿತಾಗಿ ಹಳೆಯ ಒಡಂಬಡಿಕೆ ಕೀರ್ತನೆ 34ನೇ ಅಧ್ಯಾಯ 20ನೇ ವಚನದಲ್ಲಿ ಹೇಳಿದ ಪ್ರಕಾರವಾಗಿ ಆತನ ಎಲುಬುಗಳಲ್ಲಿ ಒಂದಾದರೂ ಮುರಿಯಕೂಡದು, ಮುರಿದು ಹೋಗಲಿಲ್ಲ ಎಂಬುದಾಗಿ. ಆತನ ಎಲುಬುಗಳಲ್ಲಿ ಒಂದು ಕೂಡ ಮುರಿಯಲಿಲ್ಲ, ಶಾಸ್ತ್ರದ ಮಾತು ನೆರವೇರಿತೆಂಬುದಾಗಿ ನಾವು ನೋಡುತ್ತೇವೆ. ಹೌದು, ನೀತಿವಂತನಾದ ದೇವರ ಎಲುಬುಗಳಲ್ಲಿ ಒಂದು ಎಲುಬಾದರೂ ಕೂಡ ಮುರಿಯಲಿಲ್ಲ ಎಂಬುದಾಗಿ ನಾವು ನೋಡುತ್ತೇವೆ. ಇಲ್ಲಿ ನೋಡುವಂಥದ್ದು ಏನೆಂದರೆ, ಯಹೂದಿಗಳು ಯಾಕೆ ಆ ಶಿಲುಬೆ ಮೇಲೆ ಇರ್ತಕ್ಕಂಥ ವ್ಯಕ್ತಿಗಳ ಕೈಕಾಲುಗಳನ್ನು ಮುರಿಯುವುದಕ್ಕೆ ಪಿಲಾತನಿಗೆ ಕೋರುತ್ತಾರೆ? ಯಾಕೆ ಕೋರುತ್ತಾರೆ ಅಂದರೆ, ಹಳೆಯ ಅವರ ಧರ್ಮಶಾಸ್ತ್ರದ ಪ್ರಕಾರವಾಗಿ ಧರ್ಮೋಪದೇಶ ಕಾಂಡ 21ನೇ ಅಧ್ಯಾಯ 22, 23 ವಚನಗಳಲ್ಲಿ ಯಾವುದೇ ವ್ಯಕ್ತಿ ಕಂಬಕ್ಕೆ ಅಥವಾ ಶಿಲುಬೆಗೆ ಸತ್ತಂಥ ವ್ಯಕ್ತಿಯನ್ನ ಆ ದಿನ ಪೂರ್ತಿ ಶಿಲುಬೆ ಮೇಲೆ ಅಥವಾ ಕಂಬದ ಮೇಲೆ ಬಿಡಬಾರದು, ಆ ದಿನವೇ ಅವನನ್ನು ಸಮಾಧಿ ಮಾಡಬೇಕು. ಕಾರಣ, ಈ ಅವರು ವಾಸ ಮಾಡತಕ್ಕಂಥ ದೇಶ ಅಪವಿತ್ರ, ಆ ಶವದ ನಿಮಿತ್ತ ಅಪವಿತ್ರ ಆಗಬಾರದೆಂಬುದಾಗಿ ಈ ಯಹೂದಿಗಳು ಪಿಲಾತನಿಗೆ ಮೊರೆ ಹೊಕ್ಕು ಅವರ ಎಲುಬುಗಳನ್ನು, ಕೈಕಾಲುಗಳನ್ನು ಮುರಿದು ಅವರನ್ನು ಸಾಯುವ ಹಾಗೆ ಮಾಡಿ ಅವರನ್ನು ಸಮಾಧಿ ಮಾಡುವಂಥ ಉದ್ದೇಶ ಅವರದಾಗಿತ್ತು. ಆದರೆ ನೀತಿವಂತನಾಗಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಎಲುಬುಗಳಲ್ಲಿ ಒಂದು ಕೂಡ ಮುರಿಯಲಿಲ್ಲ ಎಂಬುದಾಗಿ ನಾವು ನೋಡುತ್ತೇವೆ. ಇದು ಕೂಡ ಯಹೂದ್ಯರಿಗೆ ಒಂದು ದೊಡ್ಡ ಸೂಚನೆಯಾಗಿತ್ತು. ದೇವರಿಗೆ ಮಹಿಮೆಯಾಗಲಿ. ಮತ್ತು ಕೊನೆಯದಾಗಿ ಐದನೇದಾಗಿ ನಾವು ನೋಡುವುದಾದರೆ, ಐದನೇ ಘಟನೆಯ ಕುರಿತಾಗಿ ನಾವು ನೋಡುವುದಾದರೆ, ಸಿಪಾಯಿಗಳಿಂದ ಸಾಕ್ಷೀಕರಿಸಲ್ಪಟ್ಟಿತ್ತು. ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ 54ನೇ ವಚನ. ಶತಾಧಿಪತಿಯು ಮತ್ತು ಅವನ ಸಂಗಡ ಯೇಸುವನ್ನು ಕಾಯುತ್ತಿದ್ದವರು ಭೂಕಂಪವನ್ನು, ನಡೆದ ಸಂಗತಿಗಳನ್ನು ನೋಡಿ ಬಹಳ ಹೆದರಿಕೊಂಡು ನಿಜವಾಗಿ ಈತನು ದೇವಕುಮಾರನಾಗಿದ್ದನು ಅಂದರು ಎಂಬುದಾಗಿ ನಾವು ನೋಡುತ್ತೇವೆ. ಹೌದು, ದೇವರಿಗೆ ಮಹಿಮೆಯಾಗಲಿ. ಶತಾಧಿಪತಿಗಳಿಂದಲೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ಕುರಿತಾಗಿ ಈತನು ನಿಜವಾಗಿಯೂ ದೇವಕುಮಾರನಾಗಿದ್ದನೆಂಬುದಾಗಿ ಅವರು ಕಂಡುಕೊಂಡು ಅರಿಕೆ ಮಾಡಿದರೆಂಬುದಾಗಿ ನಾವು ನೋಡುವವರಾಗಿದ್ದೇವೆ. ಅವರು ಕರ್ತನನ್ನ ಸ್ವೀಕರಿಸುವಂತ ಒಂದು ವಿಷಯವನ್ನ ಇಲ್ಲಿ ನಾವು ನೋಡುವವರಾಗಿದ್ದೇವೆ. ಆದರೂ ಕೂಡ ಯಹೂದಿಗಳು, ಈ ರೋಮ್ ಸಾಮ್ರಾಜ್ಯದ ಒಂದು ಸಿಪಾಯಿಗಳು ಬಹಳ ಕಠಿಣವಾದಂಥ ವ್ಯಕ್ತಿಗಳಾಗಿದ್ದರು. ಆದರೂ ಇವರು ಆ ಕಂಡಂಥ ಸಾಕ್ಷಿಯನ್ನು ನೋಡಿ ಅವರು ಕರ್ತನನ್ನು ಅಂಗೀಕರಿಸುವಂಥ ಮೂಲಕ ಯಹೂದ್ಯರಿಗೆ ಈ ವಿಷಯವನ್ನು ಪ್ರಸ್ತಾಪಿಸಿ ಹೇಳುವಾಗ ಯಹೂದಿಗಳ ಹಿರಿಯರು, ಆತನನ್ನು ಶಿಲುಬೆಗೆ ಹಾಕಿಸಿದಂಥ ವ್ಯಕ್ತಿಗಳು, ಕಠಿಣವಾಗಿದ್ದಂಥ ಆ ರೋಮ್ ಸಾಮ್ರಾಜ್ಯದ ಸಿಪಾಯಿಗಳ ಮಾತುಗಳನ್ನು ಕೂಡ ಕೇಳದೆ ಅಲಕ್ಷ್ಯ ಮಾಡಿ ಅವರಿಗಿಂತಲೂ ಅವರು ತಾವು ಕಠಿಣರೆಂಬುದನ್ನು ವ್ಯಕ್ತಪಡಿಸಿದರೆಂಬುದಾಗಿ ನಾವು ನೋಡುವವರಾಗಿದ್ದೇವೆ. ಹೌದು ಪ್ರಿಯರೇ, ಕರ್ತನಾದ ಯೇಸು ಕ್ರಿಸ್ತನು ಕ್ರೂಜಿಸಲ್ಪಟ್ಟಾಗ ಸಿಪಾಯಿಗಳಿಂದಲೂ ಕೂಡ ಅದು ಸಾಕ್ಷೀಕರಿಸಲ್ಪಟ್ಟಿತೆಂಬುದಾಗಿ ನಾವು ನೋಡುತ್ತೇವೆ. ಹೌದು, ಉನ್ನತನಾಗಿರುವ ದೇವರಿಗೆ ಮಹಿಮೆಯಾಗಲಿ. ಈ ದಿನ ನಾವು ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಗೆ ಜಡಿಯಲ್ಪಟ್ಟಾಗ ಆತನು ಶಿಲುಬೆ ಮೇಲೆ ಹಾಕಲ್ಪಟ್ಟು ಆತನು ಶಿಲುಬೆ ಮೇಲಿಂದ ಇಳಿಸುವವರೆಗೂ 5 ಘಟನೆಗಳು ನಡೆದವು ಎಂಬುದಾಗಿ, ಆ ಘಟನೆಗಳ ಕುರಿತಾಗಿ ನಾವಿಂದು ಕೇಳುವಂತೆ ದೇವರು ಕೃಪೆ ಮಾಡಿದರು. ಉನ್ನತನಾಗಿರುವ ದೇವರಿಗೆ ಮಹಿಮೆಯಾಗಲಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಇಂಥ ಅನೇಕ ವಿಷಯಗಳಿಗಾಗಿ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Praise the Lord. ದೇವರಿಗೆ ಮಹಿಮೆ. ಆಮೇನ್.